ಸಂಗದಿಂದಲ್ಲದ ಅಗ್ನಿ ಹುಟ್ಟದು, ಸಂಗದಿಂದಲ್ಲದ ಬೀಜ ಮೊಳೆದೋರದು, ಸಂಗದಿಂದಲ್ಲದ, ಸಂಗದಿಂದಲ್ಲದ ಅಗ್ನಿ ಹುಟ್ಟದು, ಸಂಗದಿಂದಲ್ಲದೆ ಬೀಜ ಮೊಳೆದೋರದು, ಸಂಗದಿಂದಲ್ಲದೆ ಸರ್ವ ಸುಖ ದೋರದು, ಸಂಗದಿಂದಲ್ಲದ ಅಗ್ನಿ ಹುಟ್ಟದೋ, ಸಂಗದಿಂದಲ್ಲದೆ ಬೀಜ ಮೊಳೆದೋರದು. ಚನ್ನ ಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಗ ಸುಖದಿಂದ ನಾನು ಸರ್ವ ಸುಖಿಯಾದೆನೋ. ಚನ್ನ ಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಗ ಸುಖದಿಂದ ನಾನು ಸರ್ವ ಸುಖಿಯಾದೆನು. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಟನ್ ಕಾಣಿಸುತ್ತೆ, ಬೆಲ್ಲನ್ನು ಒತ್ತಿ. ಲೈಕ್ ಕಾಣಿಸುತ್ತೆ, ಲೈಕನ್ನು ಒತ್ತಿ. ಶೇರನ್ನು ಕಾಣುತ್ತೆ, ಶೇರನ್ನು ಒತ್ತಿ. ವಾಟ್ಸಪ್ಪಲ್ಲಿ 20 ಜನರಿಗೆ ಈ ವಿಡಿಯೋಗಳನ್ನು ಕಳಿಸಿ. ನೀವು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋಗಳನ್ನು ಕೊನೆಯವರೆಗೆ ನೋಡಿರಿ. ನಿಮ್ಮ ಸಹಕಾರ ನಮಗೆ ಇದೇ ರೀತಿಯಲ್ಲಿ ಮುಂದುವರಿಯಲಿ. ಇಂದು ಯುವಕ ಯುವತಿಯರ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಎಲ್ಲಿದೆ ಎಂಬುದಾಗಿ ಹೇಳಿದರೆ, ಮೂರು ರೀತಿಯ ಪರಿಹಾರಗಳಿದೆ. ಇವುಗಳನ್ನು ತಂದೆ ತಾಯಿಗಳು ಮತ್ತು ಶಾಲಾ ಕಾಲೇಜಿನ ಅಧ್ಯಾಪಕರು, ಗುರು ಹಿರಿಯರು ನಿರ್ವಹಿಸಬೇಕು ಯುವಕರ ವಿಚಾರದಲ್ಲಿ. ವಿಶೇಷವಾಗಿ ತಂದೆ ತಾಯಿಗಳ ಜವಾಬ್ದಾರಿ ಅಧಿಕ ಮಟ್ಟದಲ್ಲಿ ಇದೆ. ತಂದೆ ತಾಯಿಗಳ ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿದೆ. ತಮ್ಮ ಮಕ್ಕಳನ್ನು ವಸತಿ ಶಾಲೆಗೆ ಹಾಕಿಬಿಟ್ಟಿದ್ದೇನೆ, ಶಾಲೆಗೆ ಸೇರಿಸಿಬಿಟ್ಟಿದ್ದೇನೆ, ನಮ್ಮ ಕರ್ತವ್ಯ ಮುಗೀತು, ನಮ್ಮ ಹುಡುಗ ವಿದ್ಯಾವಂತನಾಗಿ ಬಿಡ್ತಾನೆ ಅಂತೇಳಿ ತಿಳಿದರೆ ಅದು ಜವಾಬ್ದಾರಿ ಆಗುವುದಿಲ್ಲ. ಮಕ್ಕಳನ್ನು ವಸತಿ ಶಾಲೆಗಾಗಲಿ, ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಿಗಾಗಲಿ ಕಳುಹಿಸಿದ ಕಾಲಕ್ಕೆ ಅವರ ಮೇಲೆ ನಿಗಾ ಸದಾ ಇಟ್ಟಿರಲೇಬೇಕು. ಆಗಲೇ ನಮ್ಮ ಮಕ್ಕಳನ್ನು ನಾವು ಒಳ್ಳೆಯ ದಾರಿಯಲ್ಲಿ ಕರೆದುಕೊಂಡು ಹೋಗಿ ಅವರನ್ನು ಗುರಿ ಮುಟ್ಟಿಸ್ಲಿಕ್ಕೆ ಕಾರಣರಾಗ್ತೇವೆ. ಇವತ್ತು ಯುವಕ ಯುವತಿಯರ ಅನೇಕ ಸಮಸ್ಯೆಗಳಿಗೆ ಕಾರಣ ಏನಪ್ಪ ಎನ್ನುವುದನ್ನು ಅಕ್ಕ ಮಹಾದೇವರು ವಚನದಲ್ಲಿ ಹೇಳ್ತಾರೆ. ಏನದು? ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳೆದೋರದು ಅಂತ. ಏನಂಗಂದರೆ, ಈಗ ಹಿಂದೆ ಏನು ಈಗಲೂ ಕೂಡ ಅಷ್ಟೇ, ಈಗ ಬೆಂಕಿಪಟ್ಟಣ ಅಥವಾ ಲೈಟರಲ್ಲಿ ನಾವು ಸ್ಟವ್ ಹಚ್ಚಿಸ್ಬೇಕಾದ್ರೆ ಏನು ಮಾಡ್ತೀವಿ? ಅದನ್ನು ಪ್ರೆಸ್ ಮಾಡ್ತೀವಿ. ಅದು ಒಂದಕ್ಕೊಂದು ಸ್ಪರ್ಶ ಆಗುತ್ತೆ ಟಕ್ ಅಂತ. ಆಗ ಅಲ್ಲಿ ಲೈಟ್ ಬರುತ್ತೆ, ಆಗ ಅದು ಗ್ಯಾಸ್ ಹೊತ್ಕೋತದೆ. ಹಾಗೆ ಮ್ಯಾಚ್ ಬಾಕ್ಸ್ ಬೆಂಕಿ ಕಡ್ಡಿ ಗೀರಿದಾಗ, ಒಂದಕ್ಕೊಂದು ಸ್ಪರ್ಶ ಮಾಡಿದಾಗ ಅಲ್ಲಿ ಅಗ್ನಿ ಪ್ರಕಟ ಆಗ್ತದೆ. ಆಗ ನಾವು ಅಗ್ನಿಯಿಂದ ನಮಗೆ ಬೇಕಾದಂಥ ಕರ್ಪೂರ, ದೀಪ, ಸ್ಟವ್ ಇತ್ಯಾದಿಗಳನ್ನು ಹಚ್ಕೋತೇವೆ. ಅಂದ್ರೇನು, ಈ ಬೆಂಕಿ ಕಡ್ಡಿಯನ್ನು ಗೀರಿದ ಕಾಲಕ್ಕೆ ಅವು ಒಂದಕ್ಕೊಂದು ಮದ್ದು ಗೀರುವ ಕಡ್ಡಿಯಲ್ಲಿ ಮತ್ತು ಎಲ್ಲಿ ಗೀರ್ತೇವೆ ಆ ಸ್ಥಳದಲ್ಲಿ ಅಗ್ನಿ ಪ್ರಕಟವಾಗುವ ಕೆಲವು ವಸ್ತುಗಳನ್ನು ಅಲ್ಲಿ ಅಂಟಿಸಲಾಗಿರ್ತದೆ. ಲೈಟರಲ್ಲಿ ಕೂಡ ಅಷ್ಟೇ, ಅಗ್ನಿ ಪ್ರಕಟವಾಗುವಾಗ ಲೈಟರಲ್ಲಿ ಆ ಬಟನ್ ಒತ್ತಿದಾಗ ಅಗ್ನಿ ಒಂದಕ್ಕೊಂದು ಸ್ಪರ್ಶುವಾಗ ಅಲ್ಲಿ ಅಗ್ನಿ ಪ್ರಕಾಶಿತ ಆಗ್ತದೆ. ಅಂದ್ರೇನು, ನಾವು ಅಗ್ನಿಯನ್ನು ಪಡ್ಕೊಳ್ಬೇಕಾದ್ರೆ ಕೆಲವು ವಸ್ತುಗಳನ್ನು ನಾವು ಅಲ್ಲಿ ಸ್ಪರ್ಶ ಮಾಡಬೇಕು, ಘರ್ಷಣೆ ಮಾಡಬೇಕು, ಆಗ ಅಲ್ಲಿ ಪ್ರಕಟಣೆ ಆಗ್ತದೆ. ಇಲ್ಲದೆ ಹೋದರೆ ಅಗ್ನಿ ಪ್ರಕಟ ಆಗೋದಿಲ್ಲ. ಈಗ ಮನೆಯಲ್ಲಿ ದೀಪ ಬಟನ್ ಒತ್ತಬೇಕು, ಆಗ ಪಾಸಿಟಿವ್ ನೆಗೆಟಿವ್ ಅಲ್ಲಿ ಕನೆಕ್ಟ್ ಆದಾಗ ಅಲ್ಲಿ ದೀಪ ಪ್ರಕಾಶಿತ ಆಗ್ತದೆ. ಇಲ್ಲದೆ ಹೋದರೆ ಪ್ರಕಾಶ ಬರೋದಿಲ್ಲ, ಅಗ್ನಿ ಪ್ರಕಟವಾಗೋದಿಲ್ಲ. ಹಾಗೆ ಶಾಲಾ ಕಾಲೇಜಿಗೆ ವಿಶ್ವವಿದ್ಯಾಲಯಕ್ಕೆ ಹೋದಂಥ ಮಕ್ಕಳುಗಳು ಯಾರ ಸ್ನೇಹದಲ್ಲಿ ಇದ್ದಾರೆ, ಯಾರ ಒಡನಾಟದಲ್ಲಿ ಇದ್ದಾರೆ, ಅವರ ಗೆಳೆಯರು ಫ್ರೆಂಡ್ಸ್ ಯಾರು ಎನ್ನುವುದನ್ನು ತಂದೆ ತಾಯಿಗಳು ಯಾವಾಗಲೂ ನಿಗಾ ಇಟ್ಟಿರಬೇಕು. ಅಂದರೆ ಶಾಲಾ ಕಾಲೇಜು ವಿಶ್ವವಿದ್ಯಾಲಯಕ್ಕೆ ಹೋದಂಥ ಮಕ್ಕಳುಗಳು ಸರಿಯಾದ ದಾರಿಯಲ್ಲಿದ್ದು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೋ ಇಲ್ಲವೋ ಅನ್ನೋದು ತಿಳಿತದೆ. ನಾವು ಅವ್ರ ಮೇಲೆ ನಿಗಾ ಇಡದೆ ಹೋದರೆ, ಅವನ ಜೀವನ ಅವ್ನು ನೋಡ್ಕೊಂತಾನೆ, ಅವನಿಗೆ ಅವ್ರಿಗೆ ಗೊತ್ತದ ಅಂತೇಳಿ ನಾವು ಬಿಟ್ಟುಬಿಟ್ರೆ ಅವ್ರ ಜೀವನವನ್ನು ಅವ್ರು ನೋಡ್ಕೊಳ್ತಾರೆ ಅನ್ನೋಷ್ಟು ನಾಲೆಡ್ಜು, ಎಕ್ಸ್ಪೀರಿಯನ್ಸು, ತಿಳುವಳಿಕೆ ಅವರಿಗೆ ಬಂದಿರೋದಿಲ್ಲ.
ಯೌವನದ ಕಾಲಕ್ಕೆ, ವಯಸ್ಸಿನ ಕಾಲಕ್ಕೆ ಹುಡುಗ ಆಗಲಿ ಹುಡುಗಿ ಆಗಲಿ ತಕ್ಷಣದ ಪ್ರಚೋದನೆಗೆ, ಇಂಪಲ್ಸ್ ಆಫ್ the ಮೂಮೆಂಟ್ಗೆ ಒಳಗಾಗುವುದು ಸಹಜ. ಹುಡುಗ ಆಗಲಿ ಹುಡುಗಿ ಆಗಲಿ ಒಬ್ಬರೊಬ್ಬರ ಕಡೆಗೆ ಆಕರ್ಷಿತರಾಗುವ ಅವಕಾಶಗಳು ಹೆಚ್ಚಿರ್ತದೆ. ಈಗ ಶಾಲಾ ಕಾಲೇಜು ವಿಶ್ವವಿದ್ಯಾಲಯಕ್ಕೆ ಹೋದಂಥ ಎಲ್ಲ ಹುಡುಗರು ಏನು ಲವ್ ಮಾಡಲ್ಲ. ಅನೇಕರಿಗೆ ಅವರವರ ಗುರಿಗಳಿರ್ತದೆ, ಅವರು ಅಧ್ಯಯನ ಮಾಡಿಕೊಂಡು ಮುಂದೆ ಹೋಗಿಬಿಡ್ತಾರೆ. ಕೆಲವರೇ ಯಾಕೆ ದಾರಿ ತಪ್ತಾರೆ ಎಂಬುದಾಗಿ ಹೇಳಿದರೆ ಅವರಲ್ಲಿ ಇಂಪಲ್ಸ್ ಆಫ್ the moment, ತಕ್ಷಣದ ಮನ ಪ್ರಚೋದನೆ ಹೆಚ್ಚಾಗಿ ಅಧಿಕವಾಗಿರ್ತದೆ. ಈಗ ನಾವು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಂಥ ಸಂದರ್ಭದೊಳಗೆ MA, MPhil, PhD ಮಾಡ್ತಕ್ಕಂಥ ಸಂದರ್ಭದೊಳಗೆ, ವಿಜಯ ಕಾಲೇಜಿನಲ್ಲಿ BA ಆನರ್ಸನ್ನು ಅಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಕ್ಲಾಸ್ ರೂಮ್ನಲ್ಲಿ ನಾವು ಪಾಠ ಕೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಿಟಕಿಯ ಮೂಲಕ ಸುಮ್ಮನೆ ಹೊರಗೆ ನೋಡಿದಾಗ ಕಾಲೇಜು ಹೊರ ಆವರಣದಲ್ಲಿ ಗ್ರೌಂಡು, ಬೈಲು, ಅಲ್ಲಿ ಹುಡುಗ ಹುಡುಗಿಯರು ಯಾವಾಗಲೂ ಮಾತಾಡ್ಕೊಂತ ಕೂತಿರೋರು. ಒಬ್ಬನೇ ಹುಡುಗ ಒಬ್ಬನೇ ಹುಡುಗಿ, ಅವ್ರು ದಿನ ಅಲ್ಲೇ ಮಾತಾಡ್ಕೊಂಡು ಕೂತಿರೋರು. ಅವ್ರು ಒಂದು ಕ್ಲಾಸ್ಗೂ ಬರ್ತಿರ್ಲಿಲ್ಲ. ಮನೆಯಿಂದ ಕಾಲೇಜಿಗೆ ಬಂದರೆ ಅವನ ಜೊತೆ ಅವಳು ಮಾತಾಡೋದು, ಅವಳ ಜೊತೆ ಅವನು ಮಾತಾಡೋದು ದಿನ ಇದೆ. ಉಳಿದವರೆಲ್ಲರೂ ಕಾಲೇಜುಗಳಲ್ಲಿ ಪಾಠ ಅಧ್ಯಯನ ಮಾಡ್ತಾ ಇದ್ದಾರೆ, ತರಗತಿಗೆ ಅಟೆಂಡ್ ಆಗ್ತಾ ಇದ್ದಾರೆ. ಈ ಹುಡುಗ ಹುಡುಗಿ ಮಾತ್ರ ಹೊರಗೆ ಕಾಂಪೌಂಡ್ಗಲ್ಲಿ ಒಂದು ಸ್ಥಳದಲ್ಲಿ ಕೂತು ಅವರು ಯಾವಾಗಲೂ ಮಾತಾಡ್ತಾನೆ ಕೂತಿರೋರು. ಒಂದು ತರಗತಿಗೆ ಅವ್ರು ಅಟೆಂಡ್ ಆಗ್ತಿರಲಿಲ್ಲ. ಇದು ವಿಜಯ ಕಾಲೇಜಿನಲ್ಲಿ ಕಾಣಬಹುದಂಥ ಕೆಲವು ದೃಶ್ಯಗಳು. ಅದೇ ರೀತಿ ಜ್ಞಾನ ಭಾರತಿಯಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕೂಡ ಅಲ್ಲಿ ಯೂನಿವರ್ಸಿಟಿಗೆ ಬಸ್ ಹೋಗ್ತಿದ್ವು ಬರ್ತಿದ್ವು, ಯೂನಿವರ್ಸಿಟಿ ಬಿದ್ದು ನಾವೆಲ್ಲ ಇಳಿದು 12 ಗಂಟೆಗೆ ಹೋಗೋವು, 4 ಗಂಟೆಗೆ ಎಲ್ಲ ವಾಪಸ್ ಹೊರಟ್ಬಿಡೋವು. ಕೆಲವರು 5 ಗಂಟೆ ಬಸ್ಸಿಗೆ ಬರೋರು. ನಾವು 12 ಗಂಟೆಗೆ ಇಳಿದು ಕ್ಲಾಸ್ಗಳಿಗೆ ಅಟೆಂಡ್ ಮಾಡೋಕ್ಕೆ ಅಂತ ಹೋದರೆ ಕೆಲವು ಪೇರುಗಳು, ಇಬ್ಬರು ಪೇರುಗಳು, ಹುಡುಗ ಹುಡುಗಿ ಅಲ್ಲಿ ಕೂತಿರೋರು ಒಂದು ಮರದ ಕೆಳಗೆ ನೆರಳಾಗ. ಇನ್ನೊಂದು ಕಡೆ ಇನ್ನೊಂದು ಹುಡುಗ ಹುಡುಗಿ ಅವರಿಬ್ಬರು ಯಾವಾಗಲೂ ಮರದ ಕೆಳಗೆ ಕೂತೇ ಇರೋರು. ಒಂದೂ ಕ್ಲಾಸ್ಗೆ ಅವ್ರು ಬರ್ತಿರಲಿಲ್ಲ. ಸ್ವತಃ ನಮ್ಮ ಕ್ಲಾಸಿನ ಹುಡುಗ ಹುಡುಗಿರೇ ಅವರಿಬ್ಬರೂ. ಅವನು ಆಶ್ಚರ್ಯ ಅಂದರೆ ದುಷ್ಯಂತ ಮತ್ತು ಶಕುಂತಲೆ ಅಂತ ಅವರ ಹೆಸರಿತ್ತು. ತರಗತಿಯಲ್ಲಿ ಅಟೆಂಡೆನ್ಸ್ ಹಾಕಬೇಕಾದ್ರೆ ಪ್ರೊಫೆಸರ್ GS ಸೂರ್ಯದ್ರಪ್ಪನವರು ಕಾವ್ಯಮೀಮಾಂಸೆ ಪಾಠ ತಗೋತಾ ಇದ್ರು. ಅವರು ಕಾವ್ಯಮೀಮಾಂಸೆ ಪಾಠ ಮಾಡೋಕ್ಕೆ ಮುಂಚೆ ಅವ್ರು ಅಟೆಂಡೆನ್ಸ್ ಹಾಕ್ತಾಯಿದ್ರು. ಅಟೆಂಡೆನ್ಸ್ ಹಾಕ್ಕೊಂತ ಹೋಗ್ಬೇಕಾದ್ರೆ ಏನು ಮಾಡೋದಪ್ಪ ಅಂತೇಳಿದರೆ ದುಷ್ಯಂತನ ಹೆಸರು ಮೊದಲು ಬರ್ತದೆ ಸೀರಿಯಲ್ಲಿ, ಆಲ್ಫಾಬ್ಯಾಟಿಕಲಿ ಅಟೆಂಡೆನ್ಸ್ ಇರ್ತದೆ. ದುಷ್ಯಂತ ಕೂಗ್ದ ಅಂತ ಕೂಗಿದಾಗ ಅವನು ಅಟೆಂಡ್ ಉಳ್ದರೆಲ್ಲರೂ ಎಸ್ ಅನ್ನೋರು, ಅವನು ಇರ್ತಿರ್ಲಿಲ್ಲ.
ಸಾಮಾನ್ಯವಾಗಿ GS ಶಿವರುದ್ರಪ್ಪನವರು ಕಾವ್ಯಮೀಮಾಂಸೆ ಪಾಠ ಅಂತ ಹೇಳಿದರೆ ಯಾರೂ ತಪ್ಪಿಸ್ಕೊಳ್ಳಲ್ಲ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು 100% ಅಟೆಂಡೆನ್ಸ್ ಹಾಕ್ತಾರೆ. ಯಾಕೆ ಅಂದರೆ ಅಷ್ಟು ಅವರು ಬಹಳ ಅಮೋಘವಾದ ರೀತಿಯಲ್ಲಿ, ಬಹಳ ಸುಂದರವಾದ ರೀತಿಯಲ್ಲಿ ಕಾವ್ಯಮೀಮಾಂಸೆ ಪಾಠವನ್ನು ಮಾಡ್ತಾರೆ. ಆ ಕಾವ್ಯಮೀಮಾಂಸೆ ಪಾಠವನ್ನು ಕೇಳೋದೇ ನಿಜವಾಗಿಯೂ ಒಂದು ಬದುಕಿನ ಒಂದು ಸುಂದರವಾದ ದಿನಗಳು, ಆನಂದ ಅಂತ ಹೇಳ್ಬೋದು, ಸಂತೋಷ ಅಂತ ಹೇಳ್ಬೋದು. ಯಾಕೆ ಅಂತೇಳಿದರೆ ಒಂದು ಡೆಲೈಟ್, ಆ ಪಾಠವನ್ನು ಕೇಳೋದ್ರಿಂದ ನಮ್ಮ ಮನಸ್ಸಿಗೆ ಒಂದು ಡೆಲೈಟ್ನೆಸ್ ಬರ್ತಿತ್ತು. ಅಂಥ ಪಾಠವನ್ನು ಅವರು ಮಾಡ್ತಾ ಇದ್ರು. ಅವರು ಪಾಠ ಆರಂಭ ಮಾಡುವುದಕ್ಕೆ ಮುಂಚೆ ಅಟೆಂಡೆನ್ಸ್ ಹಾಕ್ತಾಯಿದ್ರು ಎಲ್ಲರದನ್ನು. ಅವರೇ head of the department, professor. ಸರಿ, ಅಟೆಂಡೆನ್ಸ್ ಹಾಕ್ಬೇಕಾದ್ರೆ ದುಷ್ಯಂತ ಅಂತ ಹೆಸರು ಕೂಗೋರು. ಅವನು ಒಂದು ದಿವಸನೂ ಅವ್ರ ಕ್ಲಾಸಿಗೆ ಬಂದಿರಲಿಲ್ಲ, ಅವನು ಇರ್ತಿರ್ಲಿಲ್ಲ. ನಂತರ ಮುಂದೆ ಹೋಗೋದು ಶಕುಂತಲ ಅಂತ ಬರೋದು, ಶಕುಂತಲನೂ ಇರ್ತಿರ್ಲಿಲ್ಲ. ಅಟೆಂಡೆನ್ಸ್ ಯಾರು ಎಸ್ ಅಂತ ಹೇಳ್ತಿರಲಿಲ್ಲ. ಇವರಿಬ್ಬರೇ ಕಾವ್ಯಮೀಮಾಂಸೆ ಪಾಠಕ್ಕೆ, GS ಶಿವರುದ್ರಪ್ಪನವ್ರ ಪಾಠಕ್ಕೆ ತಪ್ಪಿಸ್ಕೊಂತ ಇದ್ದವರು. ಇನ್ನೂ ಎಲ್ಲ ಕ್ಲಾಸ್ಗೂ ಅವ್ರು ಹಿಂಗೆ ತಪ್ಪಿಸ್ಕೊತಾ ಇದ್ರು. ಯಾಕೆಂದರೆ ಕಾಯಂ ಅವ್ರು ಮರದ ಕೆಳಗೆ ಕೂತಿರೋರು. ಸರಿ, ದುಷ್ಯಂತ ಅಂತ ಕೂಗ್ದಾಗ ಅಟೆಂಡೆನ್ಸ್ ಹೇಳ್ತಿರ್ಲಿಲ್ಲ. ಆಗ GSS ಅವರು ಅವರೇ ಒಂದು ತಮ್ಮ ಮೌನವನ್ನು ಮುರಿದು ತಮ್ಮ ಮಾತುಗಳನ್ನು ಅಭಿವ್ಯಕ್ತಿ ಮಾಡ್ತಿದ್ರು. ಓಹೋ, ಅಲ್ಲಿ ದುಷ್ಯಂತ ಶಕುಂತಲೆಯರು ಸಲ್ಲಾಪ ಮಾಡ್ತಾ ಇದ್ದಾರೆ ಅಂತೇಳೋರು, ಮುಗುಳ್ನಗೆ ನಕ್ಕು ಮುಂದೋಗೋರು. ನಂತರ ಶಕುಂತಲ ಅಂತ ಹೆಸರು ಬಂದಾಗ ಆಕೆನೂ ಎಸ್ ಸರ್ ಅಂತ ಹೇಳ್ತಿರಲಿಲ್ಲ. ಯಾಕೆಂದ್ರೆ ಅವ್ರ ಕ್ಲಾಸಲ್ಲಿ ಇರಲಿಲ್ಲ. ಆಕೆನೋ ಮೌನ, ಅಟೆಂಡೆನ್ಸ್ ಎಸ್ ಸರ್ ಅಂತ ಹೇಳ್ತಿರಲಿಲ್ಲ. ಶಕುಂತಲ ಅಲ್ಲಿರೋಳು. ಮತ್ತೆ GS ಶಿವರುದ್ರಪ್ಪನವ್ರು ಮುಗುಳ್ನಕ್ಕೆ ನಕ್ಕು, ಹೋ ಹೋ, ಶಕುಂತಲ ಅಲ್ಲಿ ದುಷ್ಯಂತ ಶಕುಂತಲೆಯರು ಸಲಾಪ ಮಾಡ್ತಾ ಇದ್ದಾರೆ ಅಂತ ಮುಗುಳ್ನ ನಕ್ಕು ಮುಂದೋಗೋರು. ಯಾಕೆ ಅಂತೇಳಿದರೆ ಕಾಳಿದಾಸ ಬರೆದಂಥ ಅಭಿಜ್ಞಾನ ಶಾಕುಂತಲದಲ್ಲಿ ದುಷ್ಯಂತ ಮತ್ತು ಶಕುಂತಲೆಯರ ಪ್ರಸಂಗವನ್ನು ಅಮೋಘವಾಗಿ ಕಾಳಿದಾಸ ಚಿತ್ರಣವನ್ನು ಮಾಡಿರೋದನ್ನು ಸಾಮಾನ್ಯವಾಗಿ ಕಾವ್ಯಮೀಮಾಂಸೆ ವಿದ್ಯಾರ್ಥಿಗಳೆಲ್ಲರೂ ಅಧ್ಯಯನ ಮಾಡಿರ್ತಾರೆ. ಮತ್ತು ಅಭಿಜ್ಞಾನ ಶಾಕುಂತಲವನ್ನು ಇಷ್ಟ ಇರತಕ್ಕಂಥವ್ರು ಹೋಗಿ ಮೂಲಕ್ಕೆ ಕೃತಿಯನ್ನು ಅಧ್ಯಯನ ಮಾಡಿರ್ತಾರೆ. ಅದು ಸಂಸ್ಕೃತದಲ್ಲಿರ್ಬೋದು, ಅದು ಕನ್ನಡಕ್ಕೆ ರೂಪಾಂತರ ಕೂಡ ಆಗಿದೆ. ಹೀಗಾಗಿ ಅವರು ಆ ದುಷ್ಯಂತ ಮತ್ತು ಶಕುಂತಲರು ಅಭಿಜ್ಞಾನ ಶಾಕುಂತಲದಲ್ಲಿ ಕಾಳಿದಾಸನಲ್ಲಿ ಏನು ಸಲ್ಲಾಪ ಇದೆ, ನಾವು ತರಗತಿಯಲ್ಲಿ ಅಟೆಂಡೆನ್ಸ್ ಹಾಕದೆ ತರಗತಿಗೆ ಬರದೆ ಮರದ ಕೆಳಗೆ ಅವರು ಕಾಯಮಲ್ಲಿ ಕೂತೇ ಇರೋರು. ಸ್ವತಃ ಜೀವನ ಶಿವರುದ್ರಪ್ಪನವರು professor, head of the department. ಆದರೂ ಅವರು ಆ ವಿದ್ಯಾರ್ಥಿಗಳಿಗೆ ಒಂದು ದಿವಸನೂ ನೀವು ಯಾಕೆ ಕ್ಲಾಸ್ಗೆ ಬರೋದಿಲ್ಲ ಅಂತ ಏನು ಕರೆದು ಕೇಳಲಿಲ್ಲ, ವಿಚಾರಿಸಲಿಲ್ಲ. ಯಾಕೆಂದರೆ ಯುವಕರು ವಯಸ್ಸಿಗೆ ಬಂದಿದ್ದಾರೆ, ಹಂಗೇನು ಕೇಳಕ್ಕೆ ಬರಲ್ಲ. ಹೀಗಾಗಿ ಅದನ್ನು ಆ ಜವಾಬ್ದಾರಿಯನ್ನು ಪ್ರೊಫೆಸರ್ ಏನು ತಗೊಳ್ಳಿಲ್ಲ. ಯಾಕಂತೇಳಿದ್ರೆ ಅವರು ನಮ್ಮಿಷ್ಟ ಅಂದ್ರೆ ಆಗ ಪ್ರೊಫೆಸರ್ದು ಏನು ಉಳಿತದೆ? ಹಿಂಗಾಗಿ ಅವ್ರು ಯಾರನ್ನೂ ಮಾತಾಡಿಸ್ತಾ ಇರಲಿಲ್ಲ. ಅವ್ರ ಪಾಡಿಗೆ ಅವರು ಅಲ್ಲಿ ಸಲ್ಲಾಪ ಮಾಡ್ಕೊಳ್ಳೋರು. ಮತ್ತು 4 ಗಂಟೆ ಯೂನಿವರ್ಸಿಟಿ ಕ್ಲಾಸ್ ಮುಗಿಯೋದು. ನಂತರ ಬಸ್ ಬರೋವು, ಯೂನಿವರ್ಸಿಟಿ ಬಸ್ಸು ಎಲ್ಲ ಹತ್ಕೊಂಡು ಹೋಗೋರು. ಇವರು ಬಸ್ಗೆ ಹತ್ಕೊಂಡು ಹೋಗ್ಬಿಡೋರು.
ಇದನ್ನು ಉದಾಹರಣೆಯನ್ನು, ಎರಡು ಉದಾಹರಣೆಗಳನ್ನು ಯಾಕೆ ಕೊಡ್ತಾ ಇದ್ದಾನೆ ಅಂದರೆ, ತಂದೆ ತಾಯಿಗಳೇನೆ ಅಂತಾರೆ, ಕೊನೆಗೆ ನಮ್ಮ ಹುಡುಗರು ಪಾಸ್ ಆಗ್ತಾರೆ ಅಂದರೆ ಆ ರಿಸಲ್ಟ್ ಏನಾಯ್ತೋ ಗೊತ್ತಿಲ್ಲ, ನಾವು ಗಮನಿಸಲಿಲ್ಲ. ತಂದೆ ತಾಯಿಗಳು ನಮ್ಮ ಹುಡುಗರು ವಿಶ್ವವಿದ್ಯಾಲಯಕ್ಕೆ ಹೋಗಿದ್ದಾರೆ, ಪಾಸಾಗಿ ಬಿಡ್ತಾರೆ, ಪಾಸಾಗ್ಬಿಟ್ಟು ಕೆಲಸ ಸಿಗ್ತದೆ, ಅವ್ರು ಗುರಿ ಮುಟ್ತಾರೆ ಅಂದರೆ ಗುರಿ ಮುಟ್ಟಲ್ಲ. ಯಾಕಂತೇಳಿದರೆ ವಯಸ್ಸು, ಇಂಪಲ್ಸ್ ಆಫ್ the moment, ತಕ್ಷಣದ ಮನಃ ಪ್ರಚೋದನೆ, ತಕ್ಷಣದ ಮನಃಪ್ರಚೋದನೆಗೆ ಒಳಗಾದಂತಹ ವಯಸ್ಸಿಗೆ ಬಂದಂಥ ಹುಡುಗ ಹುಡುಗಿಯರು ಆಕರ್ಷಿತರಾಗಿ ತಾವು ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಿಗೆ ಬಂದಂಥ ಜವಾಬ್ದಾರಿಯನ್ನು ಮರೆತು ಅವರು ಪ್ರೇಮ ಸಲ್ಲಾಪಗಳಲ್ಲಿ ತೊಡಗಿಕೊಂಡು ನಂತರ ಅವರು ಏನು ಮಾಡ್ತಾರೆ, ಅದರಲ್ಲಿ ಮುಂದುವರಿತಾರೆ. ನಾನು ವಿದ್ಯಾರ್ಥಿ ಇದ್ದೇನೆ, ನಾನು ಸ್ನಾತಕೋತ್ತರ ಪದವಿಗೆ ಬಂದಿದ್ದೇನೆ, ವಿದ್ಯಾಭ್ಯಾಸ ಮಾಡಬೇಕು, ಪರೀಕ್ಷೆಯಲ್ಲಿ ಪಾಸಾಗಬೇಕು, ಮುಂದೆ ನನ್ನ ಜೀವನದ ಜವಾಬ್ದಾರಿಯನ್ನು ನಾನೇ ನಿರ್ವಹಿಸೋನು, ನನ್ನ ಸಂಪಾದನೆ ನಾನು ಮಾಡಬೇಕು ಅನ್ನತಕ್ಕಂಥದ್ದು ಆ ಕ್ಷಣದಲ್ಲಿ ಯೌವನದ ಕಾಲಕ್ಕೆ ಮನಸ್ಸಿಗೆ ಬರುವುದಿಲ್ಲ. ಆ ತಕ್ಷಣದ ಮನಃಪ್ರಚೋದನೆಯ ಕಾರಣವಾಗಿ ಯುವಕ ಯುವತಿಯರು ಆ ಕ್ಷಣದಲ್ಲಿ ದಾರಿ ತಪ್ಪುತ್ತಾರೆ. ಇಂಥ ಅಪಸವ್ಯಗಳನ್ನು ನಾವು ಅನೇಕ ಕಾಲೇಜುಗಳಲ್ಲಿ ಮೇಲಿಂದ ಮೇಲೆ ನಡೆಯುವುದನ್ನು, ಸೋಷಿಯಲ್ ಮೀಡಿಯಾ ವರದಿ ಮಾಡುವುದನ್ನು ನಾವು ನೋಡ್ತಾ ಇದ್ದೇವೆ. ಈ ಸಂಗತಿಯನ್ನು ಇಲ್ಲಿ ಇಡುವ ಉದ್ದೇಶ ಏನಪ್ಪ ಎಂಬುದಾಗಿ ಹೇಳಿದರೆ, ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು. ಲೈಟರನ್ನು ಟಚ್ ಮಾಡದೆ ಅಲ್ಲಿ ಅಗ್ನಿ ಪ್ರಕಾಶವಾಗುವುದಿಲ್ಲ, ಸ್ಟವನ್ನು ಹಚ್ಚಲಿಕ್ಕೆ ಬರುವುದಿಲ್ಲ. ಬೆಂಕಿ ಕಟ್ಟ ಗೀಸಿದಾಗಷ್ಟೇ ಅಲ್ಲಿ ಅಗ್ನಿ ಪ್ರಕಟವಾಗ್ತದೆ, ನಂದಾದೀಪವನ್ನು, ಕರ್ಪೂರವನ್ನು, ಉದನ್ ಕಡ್ಡಿಯನ್ನು ಹಚ್ಚಲಿಕ್ಕೆ ಬರ್ತದೆ. ಇಲ್ಲದೆ ಹೋದರೆ ಆ ಪ್ರಕಾಶ ಗೀಚುವ ಸ್ಪರ್ಶದೊಳಗೆ ಅಗ್ನಿ ಪ್ರಕಟವಾಗ್ತದೆ. ಹಂಗೆ ಸಂಘ, ನನ್ನ ಮನೆಯ ಹುಡುಗ ಯಾರ ಸಹವಾಸವನ್ನು ಮಾಡಿದ್ದಾನೆ, ನನ್ನ ಮನೆಯ ಮಗಳು ಯಾರ ಸಹವಾಸದಲ್ಲಿ ಇದ್ದಾಳೆ, ಅವರ ಒಡನಾಟ ಯಾರ ಜೊತೆ ಇದೆ, ಅವರು ಯಾರ ಸ್ನೇಹಿತರನ್ನು ಪಡೆದುಕೊಂಡಿದ್ದಾರೆ, ಇದರ ಕಡೆಗೆ ತಂದೆ ತಾಯಿಗಳು ಮೊದಲು ನಿಗಾ ಇಡಬೇಕು. ಶಾಲೆಗೆ ಕಳಿಸಿದರೆ ಜವಾಬ್ದಾರಿ ಮುಗಿಲಿಲ್ಲ. ನನ್ನ ಮಗ ಹೊರಗೋದರೆ ವಾಪಸ್ ಮನೆಗೆ ಬರುವವರೆಗೆ ಅವನು ಎಲ್ಲಿ ದಿನಗಳನ್ನು ಕಳೀತಾನೆ, ಹೇಗೆ ಸಮಯಗಳನ್ನು ಕಳೀತಾನೆ, ಹೇಗೆ ವೇಳೆಯನ್ನು ಕಳೀತಾನೆ ಅನ್ನುವುದನ್ನು ತಂದೆ ತಾಯಿಗಳು ಮಗ ಮಗಳ ಮೇಲೆ ನಿಗಾ ಇಡಬೇಕು. ಅದರಲ್ಲಿಯೂ ವಯಸ್ಸಿಗೆ ಬಂದಂಥ ಮಗ ಮಗಳ ಮೇಲೆ ನಿಗಾ ಇಡುವುದು ಬಹಳ ಮುಖ್ಯ. PUCಯಿಂದ ವಿಶ್ವವಿದ್ಯಾಲಯದವರೆಗೆ ಮಕ್ಕಳು ಏನು ಕಲಿತಾ ಇರ್ತಾರೆ ಅವರ ಮೇಲೆ ಒಂದು ಕಣ್ಣನ್ನು ಇಟ್ಟಿರಲೇಬೇಕು. ಸ್ವಾಮೀಜಿಯವರೇ, ತಂದೆ ತಾಯಿಗಳು ಎಲ್ಲೋ ಹಳ್ಳಿಲಿರ್ತಾರೆ, ಅವ್ರು ಹೆಂಗಿಲ್ಲಿ ಮಕ್ಕಳು ನೋಡ್ಲಿಕ್ಕೆ ಬರ್ತದ?
ಹಾಗಾದಾಗ ಮಕ್ಕಳುಗಳು ದಾರಿ ತಪ್ಪುವುದು ಸಹಜ. ಯಾವ ಮಕ್ಕಳುಗಳಿಗೆ ನಮ್ಮ ತಂದೆ ತಾಯಿಗಳು ನಮ್ಮ ಮೇಲೆ ನಿಗಾ ಇಡುವುದಿಲ್ಲ ಎನ್ನುವುದು ಗೊತ್ತಾಗ್ತದ, ಆಗ ಮಕ್ಕಳುಗಳು ದಾರಿ ತಪ್ಪುವುದು ಸಹಜ. ಆದ ಕಾರಣ ತಂದೆ ತಾಯಿಗಳೇ, ನಮ್ಮ ಮಕ್ಕಳು ಯಾರ ಒಡನಾಟ, ಯಾರ ಸ್ನೇಹ, ಯಾರ ಗೆಳೆತನ ಮಾಡಿದ್ದಾರೆ ಎನ್ನುವುದನ್ನು ನಾವು ಕಣ್ಣಲ್ಲಿ ಕಣ್ಣಿಟ್ಟು ಗಮನಿಸಬೇಕು. ಈ ಕಾರ್ಯವನ್ನು ನೀವು ಮಾಡಿದರೆ ಮುಂದೆ ಲಬೋ ಲಬೋ ಅಂತ ಅಳುವ ಪ್ರಸಂಗ ಬರುವುದಿಲ್ಲ. ನನ್ನ ಮಗ ದಾರಿ ತಪ್ಪದ, ನನ್ನ ಮಗಳು ದಾರಿ ತಪ್ಪಿದ್ಲು, ನನ್ನ ಮಗಳು ಅರ್ಧ ರಾತ್ರಿಲಿ ಓಡೋಗ್ಬಿಟ್ಲು, ನನ್ನ ಮಗ ಯಾರ ಜೊತೆನೋ ಕರ್ಕೊಂಡು ಎಲ್ಲೋ ಹೋಗ್ಬಿಟ್ಟ, ಮತ್ತೇನೇನೋ ಆಗೋಯ್ತು, ಪೊಲೀಸು, ಕೋರ್ಟು, ಕಚೇರಿ, ಮತ್ತೊಂದು ಮತ್ತೊಂದು, ಇಂಥ ಪ್ರಸಂಗಗಳು ಜೀವನದಲ್ಲಿ ಬರುವುದಿಲ್ಲ. ವಯಸ್ಸಿಗೆ ಬಂದಂಥ ಮಕ್ಕಳ ಮೇಲೆ ತಂದೆ ತಾಯಿಗಳ ಜವಾಬ್ದಾರಿ ಬಹಳ ಇರ್ತದೆ ಎನ್ನುವುದನ್ನು ಈ ವಚನ ನಮಗೆ ತಿಳಿಸ್ತಾ ಇದೆ. ಬಾಲ್ಯಕಾಲಕ್ಕೇ ಮಕ್ಕಳಿಗೆ ಸಹವಾಸದ ಬಗ್ಗೆ, ಸ್ನೇಹ ಒಡನಾಟದ ಬಗ್ಗೆ ಬಾಲ್ಯದಿಂದಲೂ ಕಲಿಸಿಕೊಂಡು ಬರಬೇಕು. ಇದಕ್ಕೊಂದು ಪಂಚತಂತ್ರದ ಕಥೆ, ಒಂದು ಕತೆ ಬರ್ತದೆ. ಆ ಕಥೆಯನ್ನು ಇಲ್ಲಿ ನಿಮ್ಮ ಮುಂದೆ ಇಡ್ತೇನೆ. ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯ ಕೊಂಬಂತೆ. ಅಕ್ಕ ಮಹಾದೇವರ ಎರಡು ದೃಷ್ಟಾಂತಗಳು ಇವು. ನಾವು ತಿಳುವಳಿಕೆ ಇಲ್ಲದೇ ಇರೋ ಜೊತೆ, ಅಜ್ಞಾನಿಗಳ ಜೊತೆ ನಾವು ಸಹವಾಸ ಮಾಡಿದ್ರೆ ಹೆಂಗಪ್ಪ ಅಂತೇಳಿದರೆ, ಕಲ್ಲು ಕಲ್ಲು ಘಟನೆಯಾಗಿ ಅದು ಸಂಘರ್ಷ ಆಗಿ ಅಪಾಯ ತಂದುಕೊಂಡಂತೆ. ತಿಳಿದವರು ಜ್ಞಾನಿಗಳ ಜೊತೆ ಸಹವಾಸ ದೋಷವನ್ನು ಸಂಘವನ್ನು ಮಾಡಿದರೆ, ತಿಳಿದವರ ಜೊತೆ ಸಂಘವನ್ನು ಸಹವಾಸವನ್ನು ಮಾಡಿದರೆ ಮೊಸರನ್ನು ಕಡಿದು ಬೆಣ್ಣೆಯನ್ನು ತಗೊಂಡಂತೆ. ಎಷ್ಟು ಸುಂದರವಾದ ದೃಷ್ಟಾಂತ ಕೊಡ್ತಾರೆ ನೋಡ್ರಿ ಅಕ್ಕಮಹಾದೇವಿಯವರು. ನಾವು ಬೆಳಿಬೇಕಾದ್ರೆ, ನಾವು ದೊಡ್ಡವರಾಗಬೇಕಾದ್ರೆ ಬಲ್ಲವರ ಒಡನಾಟದಲ್ಲಿರಬೇಕು, ಅಜ್ಞಾನಿಗಳ ಒಡನಾಟದಲ್ಲಿ ಇರಬಾರ್ದು. ಅಜ್ಞಾನಿಗಳ ಸ್ನೇಹದಲ್ಲಿ ಒಡನಾಟದಲ್ಲಿ ಇದ್ದರೆ ನಮಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಯಾಕಂತೇಳಿದರೆ ಅಜ್ಞಾನಿಗಳು, ದುಷ್ಟರು, ದುಶ್ಚಟ ಇರ್ತಕ್ಕಂಥವರು ನಮಗೆ ಕೇಡನ್ನು ಬದುಕಿನಲ್ಲಿ ತರ್ತಾರೆ. ಯಾರು ಕೆಟ್ಟ ಸಹವಾಸದಲ್ಲಿರ್ತಾರೆ ಅವ್ರ ಬದುಕನ್ನು ಕೆಟ್ಟದರ ಕಡೆಗೆ ಕರೆದುಕೊಂಡು ಹೋಗಿಬಿಡ್ತಾರೆ. ನಾವು ಒಳ್ಳೆಯವ್ರ ಜೊತೆ ಸಹವಾಸದಲ್ಲಿದ್ದರೆ ನಮ್ಮ ಬದುಕನ್ನು ಶ್ರೇಷ್ಠ ಜೀವನದ ಕಡೆ ಕರೆದುಕೊಂಡು ಹೋಗ್ತಾರೆ. ಆದ ಕಾರಣ ನಾವು ಯಾವಾಗಲೂ ಕೂಡ ಬಲ್ಲವರ ಒಡನಾಟದಲ್ಲಿರಬೇಕು. ಇದಕ್ಕೆ ಒಂದು ಪಂಚತಂತ್ರ ಕಥೆಯನ್ನು ನಿಮ್ಮ ಮುಂದೆ ಹೇಳ್ತೇನೆ. ಒಂದು ಕಾಡು, ಕಾಡಂದ ಮೇಲೆ ಮರಗಳು ಬಹಳ ಇರ್ತಾವಲ್ವ. ಮರದ ಮೇಲೆ, ಮರ ಅಂದ ಕೂಡಲೇ ಅಲ್ಲಿ ಮಂಗಗಳು ವಾಸ ಮಾಡ್ತಿರ್ತವೆ. ಮರ ಅಂದ ಕೂಡಲೇ ಮರದ ತುದೀಲಿ ಪಕ್ಷಿಗಳು ಎಲ್ಲೋ ಗೂಡು ಕಟ್ಟಿರ್ತವೆ, ಅಥವಾ ಮರದಲ್ಲಿ ದಪ್ಪ ಮರದ ಪೊಟರೆಯಲ್ಲಿ ಒಳಗೆ ಗೂಡು ಮಾಡಿ ಅಲ್ಲಿ ವಾಸ ಮಾಡ್ತಿರ್ತವೆ. ಇಲ್ಲ ಹೊರಗೆ ಕೊಂಬೆ ತುದಿಯಲ್ಲಿ ಗೂಡು ಕಟ್ತವೆ, ಇಲ್ಲ ಮರವನ್ನೇ ರಂಧ್ರ ಮಾಡಿ ಅಲ್ಲಿ ಗೂಡನ್ನು ಕಟ್ಟಿ ವಾಸ ಮಾಡ್ತಿರ್ತವೆ. ಹಿಂಗೊಂದು ದೊಡ್ಡ ಮರದಲ್ಲಿ ಮಂಗಗಳು ವಾಸ ಮಾಡ್ತಾಯಿದ್ವು, ಪಕ್ಷಿಗಳು ವಾಸ ಮಾಡ್ತಾಯಿದ್ವು. ಇದೆಲ್ಲಿ ಅಂತೇಳಿದರೆ ಇದು ನಡೆದ ಘಟನೆ. ನಮ್ಮ ಜಗದ್ಗುರು ಪ್ರಭುದೇವ ಧರ್ಮಪೀಠ ಜೋಗ್ ಜಲಪಾತದಲ್ಲಿ ನಿತ್ಯ ನಾವು ಕಣ್ಣಿನಲ್ಲಿ ಈ ದೃಶ್ಯವನ್ನು ನೋಡ್ತಾ ಇದ್ವು. ಆ ಘಟನೆಯನ್ನು, ಆ ಕಥೆಯನ್ನು ನೀವು ಮುಂದೆ ಇಡ್ತೇನೆ. ಹೀಗೆ ಮಳೆಗಾಲ ಬಂತು. ಮಳೆಗಾಲ ಅಂದ ಕೂಡಲೇ ಅದರಲ್ಲಿಯೂ ಮುಂಗಾರು ಮಳೆ ಅಂದರೆ ನಿಮಗೆ ಗೊತ್ತೇ ಇದೆ. ಗುಡುಗು ಸಿಡಿಲಿನ ಅಬ್ಬರ, ಮಿಂಚು ಗುಡುಗು ಸಿಡಿಲು ಆರ್ಭಟ ಬಹಳ ಇರ್ತದೆ. ಬಿರುಗಾಳಿಯ ಆರ್ಭಟವೂ ಬಹಳ ಇರ್ತದೆ. ಸಿಡಿಲಿನ ಅಬ್ಬರದಲ್ಲಿ ಅನೇಕ ಮರಗಳು ಮುರಿದು ಬೀಳುತ್ತವೆ. ಬಿರುಗಾಳಿ ಅಬ್ಬರಕ್ಕೆ ಮರವೇ ಮುರಿದೋಗ್ತದೆ ಅನ್ನೋಂಗೆ ರಭಸವಾಗಿ ಗಾಳಿ ಬೀಸ್ತಾ ಇರ್ತದೆ. ಇಂಥ ಸಂದರ್ಭದಲ್ಲಿ ಮಧ್ಯರಾತ್ರಿ ಮಿಂಚು ಗುಡುಗು ಸಿಡಿಲು ಬಿರುಗಾಳಿ ಆರಂಭವಾಯಿತು. ಈ ಹಕ್ಕಿ ಗೂಡು ಕಟ್ಟಿತ್ತು ಮರದ ಕೊಂಬೆಯ ತುದಿಯಲ್ಲಿ. ಗೀಜಿಗಳು ಗೂಡು ಕಟ್ಟೋದು ನೀವೆಲ್ಲ ನೋಡಿರ್ತೀರಿ, ಭಾಳ ಸುಂದರವಾದ ಗೂಡನ್ನು ಕಟ್ಟಿರ್ತದೆ. ಆ ಗೂಡನ್ನು ಕಟ್ಟಲ್ಲಿ ವಾಸ ಮಾಡ್ತಾಯಿತ್ತು. ಬಿರುಗಾಳಿ ಎಷ್ಟು ಬಲವಾಗಿ ಬೀಸ್ತಾ ಇತ್ತು ಅಂತೇಳಿದರೆ ಎಲ್ಲಿ ನನ್ನ ಗೂಡೆ ಕಿತ್ತು ಮುರಿದು ಬಿದ್ದೋಗ್ತತನೋ ಅನ್ನೋಷ್ಟು ಬಿರುಗಾಳಿ ಇತ್ತು. ಅದಕ್ಕೆ ಹಕ್ಕಿ ಏನು ಮಾಡ್ತು, ಮೊಟ್ಟೆ ಹಾಕಿ ಇನ್ನು ಮರಿ, ಅವು ಮೊಟ್ಟೆ ಆಗ್ತಾನೆ ಒಡೆದಿದ್ವು, ಇನ್ನೂ ಮರಿ ಆಗ್ತಾನೆ ಸಣ್ಣ ಸಣ್ಣ ಇದ್ವು. ಈ ಹಕ್ಕಿ ಅಲ್ಲಿ ವಾಸ ಮಾಡ್ತಾ ಇತ್ತು. ಅದು ಹೊರಗೆ ಇಣುಕಿ ನೋಡ್ತು ಮಧ್ಯರಾತ್ರಿಯಲ್ಲಿ. ಇಣುಕಿ ನೋಡಿದಾಗ ಬಿರುಗಾಳಿ, ಮಿಂಚು, ಗುಡುಗು, ಸಿಡಿಲು, ಮಳೆ ಇದನ್ನೆಲ್ಲ ನೋಡಿದ ಕಾಲಕ್ಕೆ ಹಕ್ಕಿ ತಾನು ಗೂಡೇನು ಕಟ್ಟಿತ್ತಲ್ಲ, ತನ್ನ ಗೂಡು ಈ ಗಾಳಿ ರಭಸಕ್ಕೆ ಕಿತ್ಕೊಂಡು ಬಿದ್ದೋಗ್ತದೋ ಏನೋ ಅಂತೇಳಿ ಸ್ವಲ್ಪ ಗಮನಿಸ್ತು. ಆ ಗಮನಿಸಿದಂಥ ಕಾಲಕ್ಕೆ, ಇಲ್ಲ, ಭದ್ರವಾಗಿ ನಾನು ಗೂಡು ಕಟ್ಟಿದ್ದೀನಿ, ಎಂಥ ಬಿರುಗಾಳಿ ಬಂದರೂ ಕೂಡ ನನ್ನ ಗೂಡೇನು ಕಿತ್ತು ಹೋಗೋದಿಲ್ಲ. ಮತ್ತು ಮರ ಆ ಬಿರುಗಾಳಿಗೆ ಮರದ ಕೊಂಬೆ ಏನಾರು ಮುರಿದೋಗ್ತದೋ ಅಂತೇಳಿ ಮತ್ತದೆಲ್ಲ ಗಮನಿಸ್ತು. ಇಲ್ಲ, ಮರದ ಕೊಂಬೆ ಕೂಡ ಭದ್ರವಾಗಿದೆ, ಅಂತ ಅನಾಹುತ ಏನು ಗೊತ್ತು ಆಗಲ್ಲ ಅಂಥೇಳಿ ಹಕ್ಕಿಗೆ ಮನವರಿಕೆ ಆಯಿತು. ಮತ್ತು ತನ್ನ ಗೂಡಲ್ಲಿ ತನ್ನ ಮರಿಗಳ ಜೊತೆ ನಿದ್ರೆ ಮಾಡೋಕ್ಕೆ ಶುರು ಮಾಡ್ತು.
ಆದರೆ ಮಳೆಗಾಲ ಶುರುವಾಗಿತ್ತಲ್ಲ, ಆರ್ಭಟ ಹೆಚ್ಚಾಯ್ತದು. ಮಳೆ ನಿಂತಂಗಾಯಿತು, ಮತ್ತು ದೊಡ್ಡ ಬಿರುಗಾಳಿ, ಮತ್ತೆ ಮಿಂಚು, ಗುಡುಗು, ಸಿಡಿಲು ಏನು ಹೊಡಿತದೆ, ಆರ್ಭಟವಾದ ಸಿಡಿಲು, ಏನೋ ಮರನೇ ಸುಟ್ಟು ಹೋಯ್ತೇನೋ ಅನ್ನೋಂಗೆ ಸಿಡಿಲು ಹೊಡಿತಾ ಇದೆ. ಸರಿ, ಮತ್ತೆ ಹಕ್ಕಿ ಹೊರಗೆಲ್ಲ ಬಂದು ನೋಡ್ತು. ಮತ್ತು ಆ ದೊಡ್ಡ ಆರ್ಭಟ, ಗುಡುಗು, ಸಿಡಿಲು, ಮಿಂಚು ಎಲ್ಲ ನಿಲ್ತು. ನಂತರ ಮಳೆನೂ ನಿಲ್ತು, ಬಿರುಗಾಳಿನೂ ನಿಲ್ತು. ಆದರೆ ಸಣ್ಣ ಜಿಟಿ ಜಿಟಿ ಹನಿ ಸೋನೆ ಮಳೆ ಸುರಿಯೋಕೆ ಆರಂಭ ಮಾಡಿ. ಹಕ್ಕಿ ಹಾಗೆ ತನ್ನ ಸುತ್ತೆಲ್ಲ ಮರದ ಕೊಂಬೆ ಕಡೆಗೆಲ್ಲ ಒಮ್ಮೆ ಗಮನ ಹರಿಸಿ ನೋಡ್ತು. ಅಲ್ಲಿ ಅನೇಕ ಮಂಗಗಳು ಮರದ ಮೇಲೆ ಕುಳಿತು ನಿದ್ದೆ ಮಾಡ್ತಾಯಿದ್ವು. ಯಾವಾಗ ಈ ಬಿರುಗಾಳಿ, ಮಿಂಚು, ಗುಡುಗು, ಸಿಡಿಲು, ಮಳೆ ಉಂಟಾಯ್ತಲ್ಲ, ಪಾಪ ಅವೆಲ್ಲ ನಿದ್ದೆಗೆಟ್ಟಿದ್ವು. ತೂಗುಡಿಸ್ತಾ ಇದ್ದೇವಲ್ಲ, ನಿದ್ದೆಗೆಟ್ಟು ಗಡ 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 ನಡುಕೊಂಡು ಮರದ ಕೊಂಬೆ ಮೇಲೆ ಕೂತಿದ್ವು. ಹಕ್ಕಿ ಆ ಎಲ್ಲ ಮಂಗದ ಗುಂಪುಗಳನ್ನೆಲ್ಲ ನೋಡ್ತು, ಮಂಗದ ಯಜಮಾನನ್ನು ನೋಡ್ತು. ಆಗ ಈ ಹಕ್ಕಿ ಮಂಗನಿಗೊಂದು ಕಿವಿ ಮಾತು ಹೇಳಬೇಕು ಅಂತ ಹಕ್ಕಿಗೆ ಅನ್ನಿಸ್ತು. ಅದಕ್ಕೆ ಅದು ಹಕ್ಕಿ ಮಂಗನಿಗೆ ಹೇಳ್ತು, ಮಂಗಣ್ಣ ಒಂದು ಗೂಡು ಕಟ್ಟು, ಮಳೆಗೆ ನೆನಿಬೇಡ, ಚಳಿಗೆ ನಡುಗಬೇಡ, ಬಿಸಿಲಿಗೆ ಒಣಗಬೇಡ, ಮಿಂಚು ಗುಡುಗು ಸಿಡಿಲಿಗೆ ಹೆದರಬೇಡ, ಗೂಡ ಕಟ್ಕೊಂಡು ಚಂದ ಸುಖ ಜೀವನ ಮಾಡು, ವಾಸ ಮಾಡು ಅಂತ. ಮಂಗದ ಕಡೆಗೆ ನೋಡ್ತು. ಹಂಗೆ ಹಕ್ಕಿ ಚೂ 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 ಅಂತ ಹಿಂಗೆ ಅಂತ. ಸರಿ, ಹಕ್ಕಿಯ ಮಾತು ಮಂಗ ಇದೇನು ಹಕ್ಕಿ ಹಿಂಗೆ ಚೂ ಚೂ ಅಂತದಲ್ಲ ಅಂಥೇಳಿ ಮಂಗ ಹಕ್ಕಿ ಕಡೆಗೆ ನೋಡ್ತು, ಮತ್ತು ತನ್ನ ಪಾಡಕ್ಕೆ ತಾನು. ಸರಿ, ಹಕ್ಕಿ ನನ್ನ ಭಾಷೆ ಮಂಗಣ್ಣಂಗೆ ತಿಳಿಲಿಲ್ಲ, ಇನ್ನೊಮ್ಮೆ ತಿಳಿಯಂಗೆ ಹೇಳ್ಬೇಕಂತೇಳಿ, ಮಂಗಣ್ಣ ನೀನು ಒಂದು ನಮ್ಮಂಗೆ ಒಂದು ಗೂಡ ಕಟ್ಟು, ನೀವೆಲ್ಲ ಭಾಳ ಮಂದಿ ಇದ್ದೀರಿ, ಮುಂದೆರಡು ಕೈ ಹಿಂದೆರಡು ಕಾಲು ಬೇಕಾದಂಗಿದೆ, ನಿಮ್ಮ ಶಕ್ತಿನೂ ಭಾಳ ಇದೆ, ಗೂಡ ಕಟ್ಟಿರಿ, ಗೂಡ ಕಟ್ಕೊಂಡು ನೀವು ಮಂಗಗಳೆಲ್ಲ ಗೂಡಾಗ ವಾಸ ಮಾಡಿರಿ, ಮಳೆಗೆ ನೆನೆಯಂಗಿಲ್ಲ, ಬಿಸಿಲಿಗೆ ಒಣಗಂಗಿಲ್ಲ, ಚಳಿಗೆ ನಡಗಂಗಿಲ್ಲ, ಮಿಂಚು ಗುಡುಗು ಸಿಡ್ಲಿಗೆ ಹೆದರಂಗಿಲ್ಲ, ಗೂಡ ಕಟ್ಟಿರಿ ಅಂತ. ಅದು ಹಕ್ಕಿ ಹಿಂಗೆ ಭಾಳ ಚು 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 ಅಂತೇಳಿ ಮಂಗನ ಕಡೆಗೆ ನೋಡು ಅಂತಲ್ಲ. ಆಗ ಮಂಗ ಇದೇನು ಹಕ್ಕಿ ಹಿಂಗೆ ಚು ಚು ಅಂತದಲ್ಲ ಅಂಥೇಳಿ ಮಂಗ ಹಕ್ಕಿ ಕಡೆಗೆ ನೋಡ್ತು. ಸರಿ, ಹಂಗಂದ್ಬಿಟ್ಟು ಹಕ್ಕಿ ಸುಮ್ಮನಾಯ್ತು. ಹಕ್ಕಿ ಏನು ಮಾಡ್ತು, ಹಿಂಗೆ ನಾಲ್ಕೈದು ಸಲ ಹೇಳ್ತು. ಕೊನೆಗೆ ಹಕ್ಕಿಗೆ ಏನು ಅನ್ನಿಸ್ತು, ನೋಡು ನಾನು ಎಷ್ಟು ಚಂದ ಗೂಡು ಕಟ್ಕೊಂಡು ಮರಿಗಳ ಜೊತೆ ವಾಸ ಮಾಡ್ತಾಯಿದ್ದೀನಿ, ಇದೇ ಮರದಲ್ಲಿರೋ ಮಂಗ ಕೂಡ ನಮ್ಮಂಗ ಗೂಡು ಕಟ್ಕೊಂಡ್ರೆ ಎಷ್ಟು ಸುಖವಾಗಿರ್ಬೋದಲ್ವಾ. ಅದಕ್ಕೆ ಹಕ್ಕಿಗೆ ಹಂಗೆ ಅನ್ನಿಸ್ತು. ಅದಕ್ಕೆ ಹಕ್ಕಿ ಏನು ಮಾಡ್ತು, ಮಂಗಣ್ಣನ ಕಡೆಗೆ ನೋಡ್ತು, ಏ ಮಂಗಣ್ಣ ಗೂಡ ಕಟ್ಟ, ಮಳೆಗೆ ನೆನೆಬೇಡ, ಚಳಿಗೆ ನಡಗಬೇಡ, ಬಿಸಿಲಿಗೆ ಒಣಗಬೇಡ, ಮಿಂಚು ಗುಡುಗು ಸಿಡಿಲಿಗೆ ಹೆದರಬೇಡ, ಗೂಡ ಕಟ್ಕೊಂಡು ನೀವೆಲ್ಲ ವಾಸ ಮಾಡಿ ಅಂತ ಹಕ್ಕಿ ಏನು ಸ್ವಲ್ಪ ಹೆಚ್ಚಿನ ಜೋರು ಧ್ವನಿಯಲ್ಲಿ ಹೇಳಿತು.
ಅದು ಮಂಗ ಮೊದಲೇ ಮಳೆ, ಚಳಿ, ಗಾಳಿ, ಸಿಡಿಲು, ಮಿಂಚು ನಿದ್ಗೆಟ್ಟಿತ್ತು. ಇದೇನಿದೆ ಹಿಂಗೆಲ್ಲ ವಟ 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 ಅಂತದಲ್ಲ, ಮಾತು ಮಾತು ನನ್ನ ನೋಡಿ ಅಂತೇಳಿ ಆ ಮಂಗನಿಗೆ ಸಿಟ್ಟು ಬಂತು. ಸಿಟ್ಟು ಬಂದದ್ದು ಹಕ್ಕಿ ಏನು ಮಾಡ್ತು? ಜಿಗಿತು. ಜಿಗದೇನು ಮಾಡ್ತು? ಹಕ್ಕಿ ಗೂಡು ಕಟ್ಟಿತ್ತಲ್ಲ, ಆ ಗೂಡು ಕಿತ್ತು ಒಗೆದು ಬಿಡ್ತು. ಹಕ್ಕಿ, ಹಕ್ಕಿ ಗೂಡು, ಹಕ್ಕಿ ಮರಿ ಎಲ್ಲ ಚಲಾಪಿಲ್ಲಿಯಾಗಿ ಬೀದಿ ಪಾಲಾಗೋಯ್ತು. ಹಕ್ಕಿ ಮಂಗನಿಗೆ ಹೇಳಿದ್ದು ಒಳ್ಳೆ ಮಾತೆ ಅಲ್ವಾ? ಬದುಕೋ ಮಾತನ್ನು ಹೇಳ್ತು. ಆದರೆ ಮಂಗ ಏನು ಮಾಡ್ತು? ಗೂಡ ಕಿತ್ತು ಒಗೆದು ಬಿಡ್ತು. ಹಕ್ಕಿ ಏನಾಯಿತು? ಬೀದಿ ಪಾಲಾಯಿತು. ಮರಿ ಮಕ್ಕಳು ಎಲ್ಲ ಕಳ್ಕೊಂಡು ತಾನು ಬೀದಿ ಪಾಲಾಗೋಯ್ತು. ಮಕ್ಕಳ ಜೀವನ ಹಾಳಾಯಿತು. ಅವೇನು ಬದುಕೋದು ಕಷ್ಟ ಆಗೋಯ್ತು. ಅಂದ್ರೇನು? ಕೆಟ್ಟವರ ಸಹವಾಸವನ್ನು ಮಾಡಿದರೆ ನಮ್ಮ ಬದುಕನ್ನು ಕಳ್ಕೊಂಡು ಬೀದಿಗೆ ಬರಬೇಕಾಗ್ತದ. ಧ್ಯಾನ ಕಲಿಯುವುದರಿಂದ ಮತ್ತು ಧ್ಯಾನವನ್ನು ಕಲಿಸುವುದರಿಂದ ಮಕ್ಕಳಿಗೆ, ಯುವಕ ಯುವತಿಯರಿಗೆ, ಅವರಿಗೆ ಒಂದು discipline, inner discipline, outer discipline, ನಮ್ಮ ಪಂಚೇಂದ್ರಿಯಗಳಿಗೂ ಕೂಡ ಒಂದು ಶಿಸ್ತನ್ನು, ಒಂದು ಸಂಯಮವನ್ನು ಕಲಿಸ್ತವ. ನಮ್ಮ ಬಹಿರಿಂದ್ರಿಯ, ಅಂತರಿಂದ್ರಿಯಗಳಿಗೂ ಕೂಡ ಒಂದು ಶಿಸ್ತನ್ನು, ಸಂಯಮವನ್ನು ಕಲಿಸ್ತದೆ. ಆದ ಕಾರಣ ಎಲ್ಲ ಮಕ್ಕಳುಗಳಿಗೆ ತಂದೆ ತಾಯಿಗಳು ಯೋಗ ಮತ್ತು ಧ್ಯಾನವನ್ನು ಕಡ್ಡಾಯವಾಗಿ ಕಲಿಸಬೇಕು. ಧ್ಯಾನ ಕಲಿಯಿರಿ, ಆರೋಗ್ಯವಾಗಿರಿ, ಉತ್ಸಾಹ, ಶಕ್ತಿ, ಸಂತೋಷವನ್ನು ಜೀವನದಲ್ಲಿ ಹೆಚ್ಚು ಪಡೆದುಕೊಳ್ಳಿರಿ. ಇನ್ನರ್ ಡಿಸಿಪ್ಲಿನ್, ಔಟರ್ ಡಿಸಿಪ್ಲಿನ್ ಎರಡನ್ನೂ ಜೀವನದಲ್ಲಿ ಅಧಿಕವಾಗಿ ಪಡೆದುಕೊಳ್ಳಿ. ಧ್ಯಾನ ಮಾಡಿ, ಯೋಗ ಮಾಡಿ, ಇದನ್ನು ಜೀವನದಲ್ಲಿ ನಿತ್ಯ ಜೀವನದ ಅಭ್ಯಾಸವಾಗಿಟ್ಟುಕೊಳ್ಳಿ. ಇದನ್ನೇ ಬಾರ ಬಾರ ಬಲ್ಲವರ ಒಡನಾಟಕ್ಕೆ ಎಂಬುದಾಗಿ ಹೇಳಿದರೆ, ಯಾವ ಗುರುಗಳು ಆರೋಗ್ಯ, ಜ್ಞಾನ, ಐಶ್ವರ್ಯ, ಜೀವನದ ಗುರಿಯನ್ನು ತಿಳಿಯುವಂತೆ ತಿಳಿಸ್ಕೊಡ್ತಾರೆಯೋ ಅಂಥ ಗುರುಗಳ ಸಹವಾಸವನ್ನು ಮಾಡಬೇಕು. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಟನ್ ಕಾಣಿಸುತ್ತೆ, ಬೆಲ್ಲನ್ನು ಒತ್ತಿ. ಲೈಕ್ ಕಾಣಿಸುತ್ತೆ, ಲೈಕನ್ನು ಒತ್ತಿ. ಶೇರನ್ನು ಕಾಣುತ್ತೆ, ಶೇರನ್ನು ಒತ್ತಿ. ವಾಟ್ಸಪ್ಪಲ್ಲಿ 20 ಜನರಿಗೆ ಈ ವಿಡಿಯೋಗಳನ್ನು ಕಳಿಸಿ. ನೀವು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋಗಳನ್ನು ಕೊನೆಯವರೆಗೆ ನೋಡಿರಿ. ನಿಮ್ಮ ಸಹಕಾರ ನಮಗೆ ಇದೇ ರೀತಿಯಲ್ಲಿ ಮುಂದುವರಿಯಲಿ.